ವರದಾನ ಇದೆ. ಸ್ನೇಹದ ರಿಟರ್ನ್ನಲ್ಲಿ ಸ್ವಯಂ ನನ್ನ ಟರ್ನ್ ಮಾಡಿಕೊಳ್ಳುವಂಥವರು, ತಂದೆಯ ಸಮಾನ ಆಗುವಂಥವರು ಸಂಪನ್ನ ಮತ್ತು ಸಂಪೂರ್ಣ ಆಗಿರಿ. ಸ್ನೇಹದ ರಿಟರ್ನ್ನಲ್ಲಿ ಸ್ವಯಂ ನನ್ನ ಟರ್ನ್ ಮಾಡಿಕೊಳ್ಳುವಂಥವರು. ತಂದೆ ನಮಗೇನು ಸ್ನೇಹ ಕೊಟ್ಟಿದ್ದಾರೋ ಆ ಕೊಟ್ಟಿರುವಂತಹ ಸ್ನೇಹದ ಪ್ರತಿಯಾಗಿ ರಿಟರ್ನ್ ಕೊಡೋದು, ಅರ್ಥಾತ್ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳೋದು. ನಮ್ಮನ್ನು ಪರಿವರ್ತನೆ ಮಾಡಿಕೊಂಡಾಗ ತಂದೆ ಕೊಟ್ಟಿರುವಂತಹ ಸ್ನೇಹವನ್ನು ರಿಟರ್ನ್ ಕೊಟ್ಟಂತೆ. ಅದಕ್ಕೆ ತಂದೆಯ ಸಮಾನ ಆಗುವಂಥವರು ಸಂಪನ್ನ ಹಾಗೂ ಸಂಪೂರ್ಣರೂ ಆಗಿರಿ. ತಂದೆಯ ಸಮಾನ ಆಗುವಂಥವರು ಸಂಪನ್ನ ಮತ್ತು ಸಂಪೂರ್ಣ ಆಗಿರಿ. ಸ್ನೇಹಕ್ಕೆ ನಿಶಾನಿ ಹೈ ಓ ಸ್ನೇಹಿ ಕಿ ಕಮಿ ದೇಖ್ ನಹಿ ಸಕ್ತೆ. ಸ್ನೇಹದ ನಿಶಾನೆ ಏನು ಅಂತಂದರೆ ಅವರು ಸ್ನೇಹಿಯ ಕಡಿಮೆತನ ನೋಡೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹದ ನಿಶಾನೆ ಅಂತಂದರೆ ಅವರು ಸ್ನೇಹದ ಕಮಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹಿ ಕಿ ಗಲತಿ ಅಪನಿ ಗಲತಿ ಸಮಜೆಂಗೆ. ಯಾರು ಸ್ನೇಹಿ ಇರುವಂಥವರ ತಪ್ಪು ನನ್ನದೇ ತಪ್ಪು ಅಂತ ತಿಳ್ಕೊಳ್ತಾರೆ. ಯಾರ ಮೇಲೆ ಸ್ನೇಹ ಇದೆನೋ ಅವ್ರಿಗೇನಾದರೂ ತಪ್ಪಾಯಿತು ಅಂತಂದರೆ ಅದು ಅವ್ರ ತಪ್ಪಲ್ಲ, ನನ್ನ ತಪ್ಪು. ಅವ್ರ ತಪ್ಪಿತ್ತು ಅಂತಂದರೆ ಏನು ಮಾಡ್ತೀವಿ? ಇವ್ರು ತಪ್ಪು ಮಾಡ್ಯಾರ, ಇವ್ರು ತಪ್ಪು ಮಾಡ್ಯಾರ ಅಂತೀವಿ. ಅವ್ರ ತಪ್ಪೇ ನಮ್ಮ ತಪ್ಪು ಅಂತ ತಿಳ್ಕೊಂಡಾಗ ಅದನ್ನು ಪರಿವರ್ತನೆ ಮಾಡಬೇಕು, ಅವರು ಪರಿವರ್ತನೆ ಆಗಬೇಕು, ನಾವು ಪರಿವರ್ತನೆ ಆಗಬೇಕು ಅಂತ ತಿಳ್ಕೊಳ್ತೀವಿ. ಬಾಪ್ ಜಬ್ ಬಚ್ಚೋಂ ಕಿ ಕೊಯಿ ಬಾತ್ ಸುನ್ತೆ ಹೈ ತೋ ಸಮಜ್ತೆ ಹೈ ಯಹ ಮೇರಿ ಬಾತ್ ಹೈ. ಯಾವಾಗ ಬಾಬಾ ಮಕ್ಕಳ ಯಾವುದೇ ಮಾತನ್ನು ಕೇಳ್ತಾರೆ, ಆಗ ಬಾಬಾ ಏನಂತ ತಿಳ್ಕೊತಾರೆ? ಇದು ನನ್ನ ಮಾತು. ಬಾಪ್ ಬಚ್ಚೋಂ ಕೋ ಅಪನೆ ಸಮಾನ್ ಸಂಪನ್ ಔರ್ ಸಂಪೂರ್ಣ ದೇಖನಾ ಚಾಹತೆ ಹೈ. ಬಾಬಾ ಮಕ್ಕಳನ್ನು ತನ್ನ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ನೋಡೋದಕ್ಕೆ ಇಚ್ಛೆ ಪಡ್ತಾರೆ. ಇಸ್ ಸ್ನೇಹಕ್ಕೆ ರಿಟರ್ನ್ ಮೇ ಸ್ವಯಂ ಕೋ ಟರ್ನ್ ಕರ್ಲೋ. ಈ ಸ್ನೇಹದ ರಿಟರ್ನ್ನಲ್ಲಿ ಸ್ವಯಂ ನನ್ನ ಟರ್ನ್ ಮಾಡಿಕೊಳ್ಳಿರಿ. ಭಕ್ತ ತೋ ಸಿರ್ ಉತಾರ್ ಕರ್ ರಖನೆ ಕೆ ಲಿಯೇ ತಯಾರ್ ಹೈ. आप आप शरीर का सिर नहीं उतरो उतारो, ಲೇಕಿನ್ ರಾವಣ ಕಾ ಸಿರ್ ಉತಾರ್ ದೋ. ಅದಕ್ಕೆ ಬಾಬಾ ಹೇಳ್ತಾರೆ, ಭಕ್ತರು ತಲೆ ಮೇಲಿಂದ ಬಾಬಾ ಹೇಳ್ತಾರೆ, ಭಕ್ತ ತೋ ಸಿರ್ ಉತಾರ್ ಕರ್ ರಖನೆ ಕೆ ಲಿಯೇ ತಯಾರ್ ಹೈ ಅಂದರೆ ತಮ್ಮ ತಲೆಯನ್ನು ಕತ್ತರಿಸಿ ಭಗವಂತನಿಗೆ ಅರ್ಪಣೆ ಮಾಡೋದಕ್ಕೆ ತಯಾರಿ ಇದ್ದಾರೆ. ಆದರೆ ನೀವು ತಲೆಯನ್ನು ತೆಗೆದಿಡುವಂಥದ್ದು ಇಲ್ಲ, ಆದರೆ ರಾವಣನ ತಲೆಗಳನ್ನು ತೆಗೆಯಿರಿ, ಅಂದರೆ ವಿಕಾರಿ ಗುಣಗಳನ್ನು ತ್ಯಜಿಸಿರಿ. ಇದು ನಿಜವಾದ ತಲೆಯನ್ನು ತೆಗೆದು ಇಡುವಂಥದ್ದು. ಅದಕ್ಕೆ ಬಾಬಾ ಹೇಳ್ತಾರೆ, ಸ್ನೇಹದ ರಿಟರ್ನಲ್ಲಿ ಸ್ವಯಂ ನನ್ನ ಟರ್ನ್ ಮಾಡಿಕೊಂಡು ತಂದೆ ಸಮಾನ ಆಗುವಂಥವರು ಸಂಪನ್ನ ಮತ್ತು ಸಂಪೂರ್ಣರು ಆಗಿರಿ. ಸ್ಲೋಗನ್ ಇದೆ, ಅಪನೆ ರೂಹಾನಿ ವೈಬ್ರೇಷನ್ ದ್ವಾರ ಶಕ್ತಿಶಾಲಿ ವಾಯುಮಂಡಲ್ ಬನಾನೆ ಕಿ ಸೇವಾ ಕರ್ನಾ ಸಬ್ಸೆ ಶ್ರೇಷ್ಠ ಸೇವಾ ಹೈ. ತಮ್ಮ ರೂಹಾನಿ ವೈಬ್ರೇಷನ್ ಮುಖಾಂತರ ಶಕ್ತಿಶಾಲಿ ವಾಯುಮಂಡಲ ಮಾಡುವಂಥವರು, ಸೇವೆಯನ್ನು ಮಾಡುವಂಥವರು ಎಲ್ಲಕ್ಕಿಂತ ಶ್ರೇಷ್ಠ ಸೇವೆ ಆಗಿದೆ. ತಮ್ಮ ರೂಹಾನಿ ವೈಬ್ರೇಷನ್ ಮುಖಾಂತರ ಶಕ್ತಿಶಾಲಿ ವಾಯುಮಂಡಲವನ್ನು ನಿರ್ಮಾಣ ಮಾಡುವಂತಹ ಸೇವೆ ಮಾಡುವುದೇ ಎಲ್ಲಕ್ಕಿಂತ ಶ್ರೇಷ್ಠ ಸೇವೆ ಆಗಿದೆ. ಓಂ ಶಾಂತಿ.